ಜ್ವರ ಬಂದರೆ ನಿರ್ಲಕ್ಷ್ಯ ಮಾಡಬೇಡಿ ಕೋಣಿ ಮಳೆಗಾಲ ಆರಂಭವಾಗಿದ್ದು ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿವೆ ಜನರು ಜ್ವರ ಬಂದಾಗ ನಿರ್ಲಕ್ಷ್ಯ ಮಾಡಬೇಡಿ ಎಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಬೇಕು ಎಂದು ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಮಹೇಶ್ ಕೋಣಿ ಹೇಳಿದರು ಬುಧವಾರ ಸಂಜೆ ಸುದ್ದಿಗಾರರೊಂದಿಗೆ ಮಾತನಾಡಿದರು ಆರೋಗ್ಯ ಇಲಾಖೆಯ ಈಗಾಗಲೇ ಡೆಂಗ್ಯೂ ಪ್ರಕರಣದ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗ್ತಾ ಇದೆ ಸಕಾಲಕ್ಕೆ ಚಿಕಿತ್ಸೆ ಪಡೆದುಕೊಂಡ್ರೆ ಏನು ಆಗುವುದಿಲ್ಲ ಎಂದರು ಹೇಳ್ಬೇಕಾಗತ್ತೆ ಏನಾಗುತ್ತೆ ಅಂದ್ರೆ ಒಂದೇನು ಬಯಸ್ತೇನೆ ಏನಂದ್ರೆ ಜನರಿಗೆ ಯಾವ್ದು ಜ್ವರ ಬಂದ್ರೆ ಹೋಗಲ್ದೆ ಸೀದಾ ನಮ್ಮ ಗವರ್ಮೆಂಟ್ ಹಾಸ್ಪಿಟಲ್ ಬಂದ್ರೆ ಬೇಗ ಚೆಕ್ ಅರ್ಲಿ ಸ್ಟೇಜ್ ಅಲ್ಲಿ ನಾವು ಚೆಕ್ ಮಾಡಿದ್ರೆ ನಾವು ಪೇಷಂಟ್ ಅನ್ನ ಟ್ರೀಟ್ಮೆಂಟ್ ಮಾಡಿಬಿಟ್ಟು ರಿಕವರಿ ಮಾಡುವಂತ ಚಾನ್ಸಸ್ ಜಾಸ್ತಿ ಇರ್ತವೆ ಲೇಟ್ ಸ್ಟೇಜ್ ಅಲ್ಲಿ ಬಂದ್ರೆ ಪೇಷಂಟ್ ಏನಾದರೂ ಶಾಕ್ ಅಲ್ಲಿ ಹೋದ್ರೆ ಅಂತ ಪೇಷಂಟ್ ಅನ್ನು ನಾವು ಸ್ವಲ್ಪ ತೊಂದರೆ ಆಗುತ್ತೆ ಸೊ ದಯವಿಟ್ಟು ನಾವು ಜನರಿಗೆ ಒಂದೇದು ಟ್ರೀಟ್ಮೆಂಟ್ ಆಸ್ಪೆಕ್ಟಲ್ಲಿ ಹೇಳಬೇಕಾದ್ರೆ ಯಾರಿಗೆ ಜ್ವರ ಕಾಣಿಸಿಕೊಂಡಿದ್ರೆ ಇಮಿಡಿಯೆಟ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿಬಿಟ್ಟು ಡೆಂಗೂ ಚೆಕ್ ಪ್ರಮಾಣ ಚೆಕ್ ಮಾಡಿಸಿಕೊಂಡು ಟ್ರೀಟ್ಮೆಂಟು ಇದಕ್ಕೆ ಒಂದು ಅಂಥ ಮೇಜರ್ ಟ್ರೀಟ್ಮೆಂಟ್ ಏನಿಲ್ಲ ಜಸ್ಟ್ ಅಬ್ಸರ್ವೇಷನ್ ಇರುತ್ತೆ ನಮ್ಮಲ್ಲಿ ಮೂರು ಪ್ರಮಾಣದ ಚೆಕ್ ಮಾಡ್ತೀವಿ ಮೂರು ಆ್ಯಂಟಿಬಾಡಿ ಚೆಕ್ ಮಾಡ್ತೀವಿ ಎನ್ ಎಸ್ ಒಂದು ಐ ಜಿ ಎಮ್ ಐ ಜಿ ಜಿ ಸೊ ಎನ್ ಎಸ್ ಐ ಜಿ ಎಮ್ ಬಂದರೆ ಸ್ವಲ್ಪ ನಾವು ಪ್ರೇಟ್ ಎಡ್ಕೊಂಡು ಅಬ್ಸಿ ಅಬ್ಸರ್ವ್ ಮಾಡ್ತೀವಿ ಆಮೇಲೆ ಇನ್ನೊಂದು ಹಿಮ್ಯಾಟೋಕಿಟ್ ಅಬ್ಸರ್ವ್ ಮಾಡ್ತೀವಿ ಸೊ ಈ ಮೂರನ್ನು ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಪೇಷೆಂಟನ್ನು ಸ್ಟಾ ಇಲ್ಲಿ ಪೇಷೆಂಟ್ ಕಾಂಪ್ಲಿಕೇಶನ್ಗೆ ಹೋಗೋದ್ರನ್ನ ತಪ್ಪಸ್ಬೋದು ಸೊ ಅದಕ್ಕೆ ನಾವು ಪೇಷಂಟ್ಗೆ ಆದಷ್ಟು ಬೇಗ ಟ್ರೀಟ್ಮೆಂಟ್ ರಕ್ತವನ್ನು ತಪಾಸು ಮಾಡಿಸ್ಕೊಂಡು ಬೇಗ ಟ್ರೀಟ್ಮೆಂಟ್ ತೊಗೊಂಡ್ಬಿಟ್ಟು ಅಲ್ಲಿ ಅಲ್ಲಿಗೆ ಹೋಗಿ ಸುಮ್ಮನೆ ಸುಮ್ಮನೆ ಟ ಸಮಯ ವ್ಯರ್ಥ ಮಾಡ್ಕೊಂಡು ಕಾಂಪ್ಲಿಕೇಶನ್ ಹೋಗಬಾರ್ದು ಅಂತ ಕೇಳ್ಕೊತೀನಿ ಸೆಕೆಂಡು ನಮ್ಮದು ಲಾರ್ವಾ ಸರಿ ಅಂತೂ ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಈ ಮಳೆಗಾಲ ಬಂದಂಥ ನೀರಿತ್ತಲ್ಲಿ ಮಸ್ಕಿಟೋ ಶ್ಟಾರ್ಟ್ ಆಗ್ತವೆ ಸತ್ತಿ ಇಟ್ಬಿಟ್ಟು ಲಾರ್ವಾ ಆಗಿಬಿಟ್ಟು ಮತ್ತು ಬೆಳೆದ್ಬಿಟ್ಟು ಮಸ್ಕೂಟೋ ಸ್ಪೀಡಾಗಿ ಸ್ಟಾರ್ಟ್ ಆಗುತ್ತವೆ